ಎಲ್ಲ ನನ್ನ ಪ್ರೀತಿಯ ಹೆಮ್ಮೆಯ ಕನ್ನಡಿಗರಿಗೆ ನಮಸ್ಕಾರ. ಏನಿದು, ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಯಾರ್ದೋ ಭಾವಚಿತ್ರಕ್ಕೆ ಕೈ ಮುಗಿತಾ ಇದ್ದಾರಲ್ಲ ಅಂತ ಯೋಚನೆ ಮಾಡ್ತಿರ್ತೀರ. ಬರೀ ನಮ್ಮ ನರೇಂದ್ರ ಮೋದಿಯವರಲ್ಲ, ನಮ್ಮ ಭಾರತವನ್ನು ಆಳಿರುವ ಬಹುತೇಕ ಎಲ್ಲ ಪ್ರಧಾನಮಂತ್ರಿಗಳು ಅವರ ಒಂದು ಭಾವಚಿತ್ರಕ್ಕೆ ನಮನವನ್ನು ಸಲ್ಲಿಸಿ ನಮ್ಮ ಪಾರ್ಲಿಮೆಂಟ್ ಹೌಸ್ಗೆ ಕಾಲಿಡ್ತಾರೆ. ಕಾರಣ ಯಾಕಂತಂದರೆ ಆ ವ್ಯಕ್ತಿ ಒಬ್ಬ ಸ್ನೇಹಜೀವಿ, ಅದರ ಜೊತೆಗೆ ನಮ್ಮ ಭಾರತಕ್ಕೆ ನೀಡಿರುವ ಒಂದು ಕೊಡುಗೆ ನಾವು ಹೇಳಲ ಸಾಧ್ಯವಾದಷ್ಟು. ಈ ಒಬ್ಬ ಸ್ನೇಹಜೀವಿಯ ಹೆಸರೇ Chakravarti Rajagopalachari. ನಮ್ಮ ಪ್ರೀತಿಯ ರಾಜಾಜಿನಗರಕ್ಕೆ 75 ವರ್ಷದ ಸಂಭ್ರಮದ ಒಂದು ಹೊಸಿಲಲ್ಲಿದ್ದಾಗ ನಾವು ರಾಜಗೋಪಾಲಾಚಾರ್ಯ ಬಗ್ಗೆ ಹೇಳಿಲ್ಲ ಅಂತಂದರೆ ಅದು ಎಲ್ಲೋ ಮೋಸ ಆಗ್ಬಿಡತ್ತೆ. ಈ ಒಬ್ಬ ಸ್ನೇಹಜೀವಿಯ ಒಂದು ಯಶೋಗಾಥೆಯನ್ನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ history of Rajajinagara ದಲ್ಲಿ. ಈ ಒಂದಷ್ಟು ಭಾವಚಿತ್ರಗಳನ್ನ ನೋಡಿ ಖುಷಿ ಪಡಿ. ಅವರ ಒಂದು ಯಶೋಗಾಥೆಯನ್ನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ ಪ್ರಯತ್ನ ಮಾಡ್ತೀನಿ. ಧನ್ಯವಾದ.